ಹಾಯ್ ಆಶಾ ಅವರೇ, ಹಾಯ್ ಹಾಯ್.
ಒಂದ್ ಬಾಳೆಹಣ್ಣು ಸಿಕ್ಕಲ್ಲ ಮರ್ಯಾದೆಗೆ. ಎಲ್ಲ ಫೋಟೋ ವಿಡಿಯೋಗಳೆಲ್ಲ ಬರ್ತಾ ಇರ್ಬೇಕು, ಇಲ್ಲಾಂದ್ರೆ ಇಲ್ಲಿಂದಲೇ ಎಸಿತೀನಿ. ಏ ತೂ, ನೀರಿಲ್ದಿರೋ ಜಾಗಕ್ಕೆ, ತೊಳ್ಕೊಳ್ಳೋ ಜಾಗಕ್ಕೆ, ಇಲ್ದೇ ಇರೋ ಜಾಗಕ್ಕೆ ನಾನು ಬರೋದೇ ಇಲ್ಲ.
ಹೆಂಗೈತೆ ಸೀಟು? ನಮ್ಮ ಅಪ್ಪ ಫ್ಲೈಟ್ ಅಲ್ಲಿ ವಿಸ್ಕಿ ಹೊಡಿತಾವ್ರೆ. ಹಾಯ್, ಸೊ 8:15 ಆಯ್ತು. ಇವತ್ತು ಹೊರಡ್ತೀವಿ, ಊಟ ಮಾಡ್ತಾ ಇದೀವಿ. ಊಟ ಮಾಡ್ಬಿಟ್ಟು ಹೊರಡೋದು. ನಮ್ಮ ಅಪ್ಪನೂ ರೆಡಿ, ಅಲ್ಲೇ ತೂಗುಡಿಸ್ತವ್ರೆ ನಿದ್ದೆ ಮಾಡೋಕ್ಕೆ. ನಮ್ಮ ಲಗೇಜು ರೆಡಿ, ನಮ್ಮಮ್ಮನೂ ರೆಡಿ, ನಮ್ಮನ್ನ ಸೆಂಡ್ ಆಫ್ ಮಾಡೋಕ್ಕೆ. ಬರೋದಕ್ಕಲ್ಲ, ಟ್ರಿಪ್ ಬರೋದಕ್ಕಲ್ಲ. ಟೈಮು 8:15 ಆಯಿತು, ಊಟ ಮಾಡ್ತಾ ಇದೀವಿ. ನಮ್ಮ ಅಪ್ಪಂದು ಊಟ ಆಯಿತು. ಅಮ್ಮ ಏನಮ್ಮ ಬಾಮ್ಮ ಹೇಳ್ಬಿಡಮ್ಮ ಫೈನಲ್ ಆಗಿ ಏನನ್ನ ಡೈಲಾಗ್ ಹೊಡಿಬೇಕು, ಹೊಡೆದ್ಬಿಡು ಬಾ ಬೇಗ. ಇನ್ನು 15 ದಿನ ನಮ್ಮ ಕಾಟ ಇರಲ್ಲ ಬಾ. ಇನ್ನು 15 ದಿನ ಮೊಸರನ್ನ ಸಿಗಲ್ಲ, ಅದಕ್ಕೆ ಮೊಸರನ್ನ ತಿಂದಿದ್ದೀನಿ ನಾನು. ಬಾವಾ ಡೈಲಾಗ್ ಕಿಂಗಿ, ಡೈಲಾಗ್ ಕ್ವೀನ್ ನೀನು ಬಾ. ಮಕ್ಕಳ, ಮುದ್ದು ಮಕ್ಕಳ ಎಲ್ಲ ಮನೇಲಿ ನೋಡ್ಕೋಬೇಕು ಚೆನ್ನಾಗಿ, ಓಕೆನಾ? ಮಮ್ಮಿ ನೋಡ್ಕೊಳ್ಳಿ, ಎಲ್ಲ ಜಾಲಿ ಮಾಡಿ. ಅಪ್ಪನ ರೂಮು ನಿಮ್ದೆ, ನನ್ನ ರೂಮು ನಿಮ್ದೆ. ಬೇಬಿ ಲೊಕ್ಕಳ ಬೇಬಿ, ಬೇಬಿ ಜಾನ್ ತಿರ್ಗ್ ನೋಡಲ್ಲ ಬುಣಿ ಮಗ, ಅವ್ನ ಕೋಪ ಬಂದಿದೆ ನನ್ನ ಮೇಲೆ, ಹೋಯ್ತಾ ಇದ್ದೀನಿ ಟಟ್ಟ ಅಂತ ಗೊತ್ತವನ್ಗೆಲ್ಲ. ಮಕ್ಕಳೆಲ್ಲ ಮನೇಲಿ ಜಾಲಿ ಮಾಡ್ಕೊಂಡಿರಿ. ಓಕೆ ಫ್ರೆಂಡ್ಸ್, ಯಾರು ಗಲಾಟೆ ತೀಟೆ ಮಾಡಂಗಿಲ್ಲ, ಓಕೆನಾ? ಟಾಟಾ ಹೋಗಿ ಬರ್ತೀವಿ ನಾನು ಅಪ್ಪ, ಜಾಲಿ ಮಾಡ್ಕೊಂಡಿರಿ.
ಯಾಕೆ ಅದು ಹಿಂಗ್ ಮಲಗಿದೆ?
ಹಾ ಹೋಗೋಣ ಮಾಮ ಟ್ರಿಪ್ಗೆ.
ಏ ತೂ, ನೀರಿಲ್ದಿರೋ ಜಾಗಕ್ಕೆ, ತೊಳ್ಕೊಳ್ಳೋ ಜಾಗಕ್ಕೆ, ಇಲ್ದೇ ಇರೋ ಜಾಗಕ್ಕೆ ನಾನು ಬರೋದೇ ಇಲ್ಲ. ನೀವು ಜಾಲಿಯಾಗಿ ಹೋಗಿ ಬನ್ನಿ, ನನ್ನ ಮಕ್ಕಳನ್ನ ನೋಡ್ಕೊಳ್ಳೋರೇರೋ.
ಇವಾಗ ಜನ ಅಪಾರ್ಥ ಮಾಡ್ಕೋತಾರೆ, ಅಮ್ಮನ್ ಬಿಟ್ಬಿಟ್ಟು ಅಪ್ಪ ಮಗಳು ಹೋಯ್ತಾವ್ರೆ ಮೆರಿಯಕ್ಕೆ ಅಂತ.
ನೀರಿಲ್ದಿರೋ ಜಾಗಕ್ಕೆ ನಾನು ಬರಲ್ಲ, ಆಮೇಲೆ ಮಕ್ಳು ಬಿಟ್ಟು ನಾನು ಬರಲ್ಲ. ಇನ್ನೊಂದು ಅದೇ ನೆನ್ನೆ ಪೈಪ್ ತೋರಿಸ್ತಲ್ಲ ಇಷ್ಟಪ್ಪ ಡಬ್ಬ ತೊಳ್ಕೊಳಕ್ಕೆ, ದೊಡ್ಡ ಅಂಡೆಗೆ ಸಾಲಲ್ಲ. ಬಾಯ್, ಹ್ಯಾಪಿ ಜರ್ನಿ.
ಜಾಲಿ ಮಾಡ್ತೀಯಾ 15 ದಿನ?
ಆರಾಮಾಗಿರ್ತೀನಿ, ನೀವಿಬ್ರು ಆರಾಮಾಗಿ ಹೋಗಿ ಆರಾಮಾಗಿ ಬನ್ರಿ. ನಾವೇ ನಮ್ಮ ಮನೆಯೊಳಗಡೆ ಸುರಕ್ಷಿತವಾಗಿರ್ತೀವಿ. ನಮ್ಮ ಭಾರತ ದೇಶ ಸುರಕ್ಷಿತ ದೇಶ, ಕರ್ನಾಟಕ ಸೂಪರ್.
ನೀ ಅಪ್ಪಂಗೆ ಏನಾರ ಡೈಲಾಗ್ ಹೊಡಿತಾ ಇದ್ದಲ್ಲ ಇವಾಗ, ಹೊಡಿ ಬಾ ಡೈಲಾಗ್ ಬಾ.
ಏನ
ಏನಾರ ಡೈಲಾಗ್ ಹೊಡಿತಿದ್ದಲ್ಲ ಅವಾಗಿಂದ.
ಫೋಟೋಗ್ರಾಫರ್ ನಾನಾಗಿದ್ದೆ, ನಿಮ್ಮನ್ನ ನಿಮ್ಮಪ್ಪ ಅಸಿಸ್ಟೆಂಟ್ ಮಡಿಕೋ ಅಲ್ಲಿ ರೀ. ನೀವು ಅಷ್ಟೇ ಫೋಟೋ ಬೇಡ ವಿಡಿಯೋ ಬೇಡ ಅಂತ ಅಲ್ಲಿ ಹೋಗಕ್ಕೆ ಏನಕ್ಕೆ ಹೋಗಿದ್ರಿ? ಮರ್ಯಾದೆಗೆ ಎಲ್ಲ ಫೋಟೋ ವಿಡಿಯೋಗಳೆಲ್ಲ ಬರ್ತಾ ಇರ್ಬೇಕು, ಇಲ್ಲಾಂದ್ರೆ ಇಲ್ಲಿಂದಲೇ ಎಸಿತೀನಿ.
ಅಪ್ಪ ರಿಯಾಕ್ಟೇ ಮಾಡಲ್ಲ.
ಹೊರಟ್ರೆ ಸಾಕು ಅನ್ನಷ್ಟು ರೆಡಿಯಾಗಿದ್ದಾರೆ ಅವರು.
ಅವ್ರಿಗೆ ಟೆನ್ಷನ್ನು ಎಕ್ಸೈಟ್ಮೆಂಟು ಎಲ್ಲ ಒಟ್ಟೊಟ್ಟಿಗೆ ಬಂದಿದೆ.
ವಿಮಾನ ಬಿಟ್ಟು ಹೋಗ್ಬಿಟ್ರೆ ಅಂತ ಅವ್ರಿಗೆ ಫುಲ್ ಟೆನ್ಷನ್ನು
ವಿಮಾನದಲ್ಲಿ ಕಕ್ಕಸ್ ಮಾಡಿದ್ರೆ ತಲೆ ಮೇಲೆ ಬೀಳುತ್ತಾ?
ರೀ.
ರೀ ಹುಷಾರು, ನೀರಿಲ್ಲ.
ನೋಡ್ಕೊಬಿಡಿ, ನಮ್ಮಪ್ಪ ಫುಲ್ ವ್ಲಾಗ್ಸ್ ಅಲ್ಲಿ ಇರ್ತಾರೆ ಇನ್ಮೇಲಿಂದ, ಫುಲ್ ಜಾಲಿ.
ನಾನೇ ಇರಲ್ಲ ಇನ್ಮೇಲಿಂದ 15 ದಿನ. ಅಪ್ಪ ಮಕ್ಕಳದ ಹವಾ, ಯುರೋಪಲ್ಲಿ ಹವಾ, ಯುರೋಪಲ್ಲಿ ನೋ ರೋಪು, ಗೊತ್ತಾಯ್ತಾ? ನೋ ರೋಪು.
ಅಮ್ಮ ಅಲ್ಲ,
ನೀನು ಅಷ್ಟೇ, ಅಪ್ಪನ ಬೈಯಂಗಿಲ್ಲ, ಅಪ್ಪ ಮಗಳ ಬೈಯಂಗಿಲ್ಲ. ಒಂದ್ ಬಾಳೆಹಣ್ಣು ಸಿಕ್ಕಲ್ಲ, ಒಂದ್ ಬಾಳೆಹಣ್ಣು ಇಲ್ಲ ನಿಮ್ಗೆ. ಡಂಗ್ ಬಂದ್ ದುಕಾನ್ ಬಂದ್, ಏನ್ ಕೊಟ್ರು ತಿನ್ಬ, ಬರೀ ಬನ್ನು ಬಿಸ್ಕೆಟ್ಟು
15 ದಿವಸ ಡಂಗೆ ಮಾಡಲ್ಲ ಹೋಗ್ ನಾನು.
ಪ್ಲಾಸ್ಟರ್ ಹಾಕೊಂಬಿಡಿ, ನವದ್ವಾರಗಳಿಗೂ ಪ್ಲಾಸ್ಟರ್ ಬೆಸ್ಟ್.
ಹೇಳು, ಹೆಂಡತಿ ಹತ್ರ ಆವಾಜ್ ಹಾಕ್ದಂಗಲ್ಲ ಅಂತ.
ಹಾ ಹೌದು, ನಮ್ಮ ಹತ್ರ ಏಯ್ ಬರೇ ಏಯ್ ತಟ್ಟೆ ಇಡೆ ಅದೆಲ್ಲ ಇಲ್ಲ ಗುರು. ಅವ್ರು ಏನ್ ಕೊಡ್ತಾರೋ ಕಣ್ಣು ಹೊತ್ಕೊಂಡು ತಿನ್ಕೊಂಡ್ ಬರ್ತಾ ಇರ್ಬೇಕು.
ಉಪ್ಪಿಟ್ಟಿಲ್ಲ,
ನೋಡಿಲಿ, ಮಾಡ್ಕೋಬೇಕು, ಒರೆಸ್ಕೋಬೇಕು, ಮುಂದಕ್ಕೆ ಒಯ್ತಾ ಇರ್ಬೇಕು ಅಷ್ಟೇ.
ಉಪ್ಪಿಟ್ಟಿಲ್ಲ.
ಅವ್ರ ಫೇವ್ರೆಟ್ ಉಪ್ಪಿಟ್ಟು ಮಿಸ್ ಮಾಡ್ಕೋತಾ ಇದ್ದಾರೆ. ನಾನು ಇಲ್ಲಿಂದನೇ ವಾಟ್ಸಪ್ ಮಾಡ್ತೀನಿ, ನೋಡ್ಕೊಳ್ಳಿ ಉಪ್ಪಿಟ್ಟನ್ನ.
ಇಲ್ಲಿಂದ ಕೆರದ ನೋಡಿ ನೀನು ಐಫಿಲ್ ಟವರ್ಗೆ ಬಂದು ಸಿಗಾಕಂತದೆ.
ಪಾಪ ಯುರೋಪ್ ಕಂಟ್ರಿಗೆ ಯಾಕೆ ಬೈಬೇಕು, ಬೇಡ. ಇಲ್ಲಿಂದನೇ ಎಸಿತೀರಿ ಅಂದ್ರೆ ಅವ್ರು ಏನು ಅರ್ಥ ಮಾಡ್ಕೊಳ್ಳಿ. ಒಂದು ಡಬ್ಬಿನೂ ಕೊಡ್ತೀನಿ, ಉಪ್ಪಿಟ್ಟು ಹಾಕ್ಬಿಟ್ಟು ತಿನ್ಕೊಳ್ಳಿ.
ನಮ್ದೆಲ್ಲ ಕಾರ್ಯಕ್ರಮಗಳು ಮುಗ್ದಿದೆ, ಇನ್ನೊಂಚೂರು ಊಟ ಮಾಡ್ಬಿಟ್ಟು ಹೊರಡೋದಷ್ಟೇ ಇವಾಗ.
ಎಲ್ಲ ಪ್ಯಾಕಿಂಗ್ ಆಯ್ತು ಅಷ್ಟೇ.
ಜಾಲಿ ಎಲ್ಲ ಜಾಲಿ.
ಫ್ರೆಶ್ ಆಗಿ ಹೋಗ್ರಮ್ಮ, ಸೆಂಟ್ ಹಾಕಲ್ರಮ್ಮ ಸ್ವಾಮಿ. ನೀರಿಲ್ಲ ಅಂದ್ರೆ, ಸ್ನಾನಕ್ಕೆ ನೀರಿಲ್ಲ ಅಂದ್ರೆ ಪರ್ಫ್ಯೂಮ್ ಮಾಡ್ಕೊಳ್ರಿ.
ಸ್ಟೀಲ್ ಡಬ್ಬಿ ಏನಕ್ಕೆ? ಸ್ಟೀಲ್ ಡಬ್ಬಿ ಏನಕ್ಕೆ?
ನಿನ್ನ ನಿಮ್ಮಪ್ಪನ್ನ ಇದುವರೆಗೂ ಬಿಟ್ಟು ಒಟ್ಟಿಗೆ, ನೀವಿಬ್ಬರನ್ನ ಬಿಟ್ಟು ಒಟ್ಟಿಗೆ ಇರೋದು ಇದೇ ಫಸ್ಟ್ ಟೈಮ್ ಲೈಫಲ್ಲಿ.
ಒಂಟಿ
ನಾವಿಲ್ಲ ಅಂತ ಮಾಡಬೇಡ, ಊಟ ಮಾಡದೆ ಇರಬೇಡ.
ನನ್ನ ಮಕ್ಳಿದ್ದಾರೆ. ಅಯ್ಯೋ, ಊಟ ಇಲ್ಲದೆ ಇದ್ರೆ ಹೆಂಗೆ ಹೇಳಿ, ನೀವು ನೋಡ್ಕೊಳ್ಳಿ. ಅನ್ನ
ನಮ್ ಕ್ಯಾಬು ಬಂತು, ನಾವು ಹೊರಟ್ವಿ.
ಹಾಂ, ಅದಕ್ಕೆ.
ನೋಡು, ನಮ್ಮ ಅಂಬ ಕೂಡ ಸೆಂಡ್ ಆಫ್ ಮಾಡಕ್ ಬಂದಿದೆ. ಅಲ್ಲೊಂದು ಅಂಬ ಬನ್ರಿ ಇಲ್ಲಿ,
ಏಯ್ ನಾವಡಿ ಜಾಸ್ತಿ ಐತಲ್ಲ.
ಬಾಯ್.
ಟೇಕ್ ಕೇರ್, ನಿನ್ನ ಮಕ್ಕಳೆಲ್ಲ ಹುಷಾರು ಮನೇಲಿ.
ಕೆಂಚು.
ಇವಾಗ ಏರ್ಪೋರ್ಟಿಗೆ ಬಂದಾಯ್ತು ನಾವು, ಡಾಕ್ಯುಮೆಂಟ್ಸ್ ಸಿಕ್ಕಾಯ್ತು. ಪಾಸ್ಪೋರ್ಟ್ ಒಂದು ಬಂದಿರಲಿಲ್ಲ, ಸೊ ಯಾಕಂದ್ರೆ ಅದು ವೀಸಾದು ಸ್ಟಾಂಪಿಂಗ್ ಹೋಗಿತ್ತು, ವೀಸಾ ಆಯ್ತು ಬಂತು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಆ್ಯಕ್ಚುಲಿ ಫ್ಲೈಟ್ ಇರೋದು ಬೆಳಗಿನ ಜಾವ 4 ಗಂಟೆಗೆ, ಬಟ್ ಪ್ರೊಸೀಜರ್ ಇರುತ್ತೆ, ಟೈಮ್ ಆಗುತ್ತೆ ಅಂತ ಹೇಳಿ ಎಲ್ಲ ಬೇಗ ಬಂದಿರೋದು. Because ಇದು ಗ್ರೂಪ್ ಟ್ರಿಪ್ ಹೋಗ್ತಾ ಇರೋದ್ರಿಂದ ಟೈಮ್ ತಗೊಳುತ್ತೆ ಅಂತ ಹೇಳಿ. ಸೊ flying passport ಟೀಮ್ ಅವ್ರು ಕೂಡ ಇಲ್ಲೇ ಇದ್ದಾರೆ. ಸೊ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ, ಮಜಾ ಮಾಡೋಣ ಬನ್ನಿ. ಆಶಾ ಕಿರಣ್ ಅವರು ಆಮೇಲೆ ಸಿಗ್ತಾರೆ. flying passport ಟೀಮ್ ಅವರು ಇಲ್ಲಿದ್ದಾರೆ ಕಂಪ್ಲೀಟ್ ಆಗಿ. ಸೊ ಅವರು ನಮಗೆ thank you. ಸುಮ್ಮನೆ ತಂದ್ವ ನಾವು ವಾಟರ್ ಬಾಟ್ಲನ್ನ, ಮತ್ತೆ ಎರಡೆರಡು ಬಾಟ್ಲು. ಅಯ್ಯೋ. ಸೊ flying passport ಅವ್ರ ಟೀಮ್ ಅವರು ಇಲ್ಲೇ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ನಮ್ಗೆ ಅಸಿಸ್ಟ್ ಮಾಡ್ತಾರೆ. ಜೊತೆಗೆ ಡಾಕ್ಯುಮೆಂಟೇಶನ್ಸ್ ಕೂಡ ಅವ್ರು ನಮ್ಗೆ ಕೊಡಬೇಕಿತ್ತು, ಡಾಕ್ಯುಮೆಂಟ್ಸ್ ಕೊಟ್ಟಾಗಿದೆ ಇವಾಗ. ಸೊ ಕಂಪ್ಲೀಟ್ ಅಸಿಸ್ಟ್ ಮಾಡ್ತಾರೆ. ಇವಾಗ ನಾವು ಒಳಗಡೆ ಹೋಗಬೇಕು, ಪ್ರೊಸೀಜರ್ಸ್ಗಳಿದಾವೆ, ಪ್ರೊಸೀಜರ್ಸ್ ಮುಗಿಸ್ಕೊಂಡು ಒಳಗಡೆ ಹೋಗೋಣ. ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಇರುತ್ತೆ. ಆಲ್ಮೋಸ್ಟ್ ನಾನು ಟರ್ಮಿನಲ್ 2 ನಿಮಗೆ ನಾನು ಬ್ಯಾಂಕಾಕ್ ಹೋದಾಗಲೇ ಫುಲ್ ಸೆಟ್ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಸೊ ಇನ್ನೊಂದ್ಸತಿ ಒಂದು ರೌಂಡ್ ಹಾಕೊಂಡು ಸೆಕ್ಯೂರಿಟಿ ಚೆಕಿಂಗ್ ಮುಗಿಸ್ಕೊಂಡು ಆರಾಮಾಗಿ ಚಿಲ್ ಮಾಡೋಣ ಬನ್ನಿ. ಇವಾಗ ಬ್ಯಾಗೇಜ್ ಹಾಕೋದಕ್ಕೆ ವೇಟಿಂಗು, ಫುಲ್ಲು ಲೈನ್ ಐತೆ, ನಿಂತಿದ್ದೀವಿ. ಸೊ ಫುಲ್ ಟೀಮ್ ಒಟ್ಟಿಗೆ.
ಸೆಕ್ಯೂರಿಟಿ ಚೆಕಿಂಗು ಆಯಿತು, ಎಲ್ಲ ಆಯಿತು. ನಮ್ಮ ಅಪ್ಪಂದೇ ಆಯ್ತಿಲ್ಲ. ಆ್ಯಕ್ಚುಲಿ ಈ ಸತಿ ಏನು ಕೇಳಲಿಲ್ಲ, ನಂದು ಎಲೆಕ್ಟ್ರಾನಿಕ್ಸ್ ಜಾಸ್ತಿ ಇರುತ್ತಲ್ಲ ಯಾವಾಗಲೂ ಹಿಡಿಯೋರು, ಇವತ್ತೇನೋ ಕೇಳಲಿಲ್ಲ. All done, all good. ನಮ್ಮಪ್ಪ ಬಂದಿದ್ದಾರೆ ಟರ್ಮಿನಲ್ 2ಗೆ. ಹೊಸದೇನಲ್ಲ ಅವ್ರಿಗೆ ರಿಯಾಕ್ಷನ್ ವೀಡಿಯೋ ಕೇಳಕ್ಕೆ ಈಗ.
ಫಸ್ಟ್ ಕ್ಲಾಸ್ ಥರನೇ ಆ ಡೊಮೆಸ್ಟಿಕ್ಕೇ ಚೆನ್ನಾಗಿಲ್ಲ, ಇದು ಇದು
ಹಾಂ, ಇಂಟರ್ನ್ಯಾಷನಲ್ ಅಲ್ವೇ, ಕಟ್ಟಲ್ವಾ? ಹಾಂ, ಡ್ಯೂಟಿ ಫ್ರೀ ಎಣ್ಣೆ ಇಲ್ಲೇ ಎಕ್ಸಿಟಲ್ಲಿ. ಒಂದು ಪಾಸ್ಪೋರ್ಟ್ಗೆ 2 ಬಾಟ್ಲ್ ಎಣ್ಣೆ ಎತ್ಕೋಬೋದು. ಸೊ ನಾನು ಮ್ಯಾಟ್ರಿಕ್ಸ್ದು ಸಿಮ್ ಕಾರ್ಡ್ನ ಪರ್ಚೇಸ್ ಮಾಡಿದೆ. ಸಿಮ್ ಕಾರ್ಡ್ದು ಒಂದು ದೊಡ್ಡ ಪಜಿತಿ ಆಗ್ಬಿಟ್ಟಿತ್ತು. ಹಂಗೋಗಪ್ಪ ಅಲ್ಲಿ ಲಿಫ್ಟಲ್ಲಿ. ಏನು ಅಂತಂದರೆ ಈ ಸಿಮ್ ತೊಗೊಂಡಿದ್ದೆ ನಾನು ಆ್ಯಕ್ಚುಲಿ, ಯಾವ್ದ್ರದ್ದು ಮಾಯಾ ಅಂತ ಹೇಳ್ಬಿಟ್ಟು. ಪ್ರಾಬ್ಲಮ್ ಏನಾಯಿತು ಅಂತ ಅಂದರೆ ನಂದು Android phone OnePlus Nord 11R support ಆಗ್ತಾ ಇಲ್ಲ. ಜೊತೆಗೆ ಐಫೋನ್ 14 Pro ಅಲ್ಲಿ ಈ ಸಿಮ್ ಆಪ್ಷನ್ ಬರ್ತಾ ಇಲ್ಲ ನನಗೆ. ಎಷ್ಟು ಅರ್ಧ ಸಪೋರ್ಟ್ ತೊಗೊಂಡು ರಿಕ್ವೆಸ್ಟ್ ಮಾಡಿದ್ರು ಆಗಲಿಲ್ಲ ಅದು ಕೊನೆಗೆ. ಸೊ ನಾನೇನು ಮಾಡಿದೆ, ಅಲ್ಲಿಗೆ ಹೋದ್ಮೇಲೆ ಸಿಮ್ ಕಾರ್ಡ್ ತೊಗೊಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಬಟ್ ನಮ್ಮ ಏರ್ಪೋರ್ಟಲ್ಲೇ ನನಗೆ ಮ್ಯಾಟ್ರಿಕ್ಸ್ ಸಿಕ್ತು. ಮ್ಯಾಟ್ರಿಕ್ಸ್ ಒನ್ ಆಫ್ the ಏನೋ ಟಾಪಲ್ಲಿರುವಂಥ ಸಿಮ್ ಆ್ಯಕ್ಚುಲ್ ಆಗಿ ನಾನು ಅದನ್ನ ನೋಡಿದೆ. ಎಕ್ಸ್ಪೆನ್ಸಿವ್ ಅಂದ್ಬಿಟ್ಟು ನಾನು ಮಾಡ್ಕೊಂಡಿರಲಿಲ್ಲ. ಬಟ್ 14 ಡೇಸ್ಗೆ 3400 ರೂಪಾಯಿ, ಪರವಾಗಿಲ್ಲ. ಆನ್ಲೈನ್ಗಿಂತ ಆ್ಯಕ್ಚುಲಿ ಕಮ್ಮಿ ಸಿಕ್ತು ನನಗೆ. ಆನ್ಲೈನಲ್ಲಿ ಆಲ್ಮೋಸ್ಟ್ 4,500 ತೋರಿಸ್ತಿತ್ತು ನನಗೆ. ನಾನು ಅದಕ್ಕೆ ಅದನ್ನು ಇದು ಮಾಡಿದೆ. 3400 ರೂಪಾಯಿಗೆ ನನಗೆ ಮ್ಯಾಟ್ರಿಕ್ಸು 14 ದಿನಕ್ಕೆ ಅನ್ಲಿಮಿಟೆಡ್ ಡೇಟಾ ಸಿಕ್ಕಿದೆ. 100 ಮಿನಿಟ್ಸ್ ಇಂಡಿಯಾ ಕಾಲ್ಸ್ ಹೋಗುತ್ತೆ, ವಾಟ್ಸಪ್ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಮ್ಯಾಟ್ರಿಕ್ಸ್ ಸಿಮ್ನ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಯುರೋಪಲ್ಲಿ ಆಲ್ ಓವರ್ ವರ್ಲ್ಡಲ್ಲಿ ಫಸ್ಟ್ ಮ್ಯಾಟ್ರಿಕ್ಸ್ ಹೈಯೆಸ್ಟ್ ಇರೋದು. ಸೊ ಮ್ಯಾಟ್ರಿಕ್ಸ್ ಸಿಮ್ ತೊಗೊಂಡಾಗಿದೆ. ಈ ಸಿಮ್ ಎಲ್ಲ ಸಪೋರ್ಟ್ ಆಗ್ತಾ ಇಲ್ಲ ನನಗೆ ಈ ಸಿಮ್ಮು. ಸೊ ಫಿಸಿಕಲ್ ಸಿಮ್ ತೊಗೊಂಡು ಇನ್ಸ್ಟಾಲ್ ಮಾಡ್ಕೊಂಡಿರೋದು ಫೋನ್ಗೆ. ಸೊ ಡೇಟಾ ಇರುತ್ತೆ. ಸೊ ಫುಲ್ ಜಿಂಗಲ್ ಅಲ್ಲ ವ್ಲಾಗ್ಸ್ ಆಗ್ತಾ ಇರೋದೆ. ನಮ್ಮ ಅಪ್ಪಂಗೆ ಈ ಚೇರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಆರಾಮಾಗಿ ಕಾಲು ಹಿಡ್ಕೊಂಡು ಕೂತ್ಕೊಳ್ಳೋ ಚೇರಿಗೆ ಕಳಿಸಿದ್ದೀನಿ. ಆರಾಮಾಗಿ ಕಾಲು ಹಿಡ್ಕೊಂಡು ಕೂತವ್ರೆ, ಜಾಲಿ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಲಗೇಜ್ ಹಾಕೊಂಡು. ನಮ್ಮದು ಫ್ಲೈಟ್ ಬೋರ್ಡಿಂಗು ಎಷ್ಟೊತ್ತಿಗೆ ಗೊತ್ತಾ? 3 ಗಂಟೆ. ಇವಾಗ ಟೈಮು ಇನ್ನೂ 1:40, ಇನ್ನೂ ಟೈಮ್ ಐತೆ, ಅದಕ್ಕೆ ಕುಂತ್ಕೊಂಡಿದ್ದೀವಿ. ಗೈಸ್, quatar airways ಅಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು. ನೆಕ್ಸ್ಟ್ ಲೆವೆಲಲ್ಲಿ ಐತೆ. ನಾ ಇಂಡಿಗೋ ಏರ್ ಇಂಡಿಯಾ ಅದು ಇದ್ರಲ್ಲಿ ಓಡಾಡಿ ಓಡಾಡಿ ಹೆಂಗೈತೆ ನೋಡಿ Qatar Airways. Air bus 1000 people capacity flight, 3 sitting, ಆ ಕಡೆ 3 sitting, 3 sitting, 3 3 each ಬರುತ್ತೆ. ಏರ್ ಬಸ್ಸು ಮಸ್ತಾಗೈತೆ ನೋಡಿ. ಏನೇನು ಕೊಟ್ಟಿದ್ದಾರೆ ಗೊತ್ತಾ ಗ್ಯಾಪಲ್ಲಿ? ಪಿಲ್ಲೋ, ಹೆಡ್ಫೋನ್ಸು, ಚಳಿ ಆಗುತ್ತಲ್ಲ ಒದ್ಗೊಳಗೆ ಬೆಡ್ಶೀಟು ಇಷ್ಟು ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಸ್ಕ್ರೀನ್ ಕೊಟ್ಟಿದ್ದಾರೆ. ಈ ಸ್ಕ್ರೀನಲ್ಲಿ ಏನೇನಿದೆ ತೋರಿಸ್ತೀನಿ ತಾಳಿ ನಿಮಗೆ. ತುಂಬ ಸೆಲೆಕ್ಟೆಡ್ ಇರುತ್ತೆ. ಇಲ್ಲಿ ನೋಡಿ, ನಮ್ಮದು ಟ್ರಿಪ್ ಇವಾಗ ಹೋಗ್ತಾ ಇರೋದು ಫ್ಲೈಟ್ ರೂಟ್ ಮ್ಯಾಪು, ಸರಿನಾ? ಫುಲ್ ರೂಟ್ ಮ್ಯಾಪ್ ಎಲ್ಲ ತೋರಿಸುತ್ತೆ. ಸೊ ಫ್ಲೈಟ್ ಹೋಗೋದು ಎಲ್ಲ ಇದ್ರಲ್ಲಿ ನೋಡ್ಕೋಬೋದು. Okay, next ಇದಾದಮೇಲೆ ಕ್ಯಾಮ್ರಾ ಇದೆ, ಫ್ಲೈಟ್ದು ಕ್ಯಾಮ್ರಾ ವ್ಯೂ ನೋಡ್ಬೋದು. ನೋಡಿ, ಮುಂದೆ ಕ್ಯಾಮ್ರಾ ಕಾಣಿಸುತ್ತೆ ಫ್ಲೈಟ್ದು. ಓಕೆ, ನೆಕ್ಸ್ಟ್ ಆಪ್ಷನ್ನು ಎಂಟರ್ಟೈನ್ಮೆಂಟ್ ಬಂದರೆ ಮೂವೀಸ್ ಇದ್ದಾವೆ, TV, audio ಮತ್ತು ಗೇಮ್ಸ್. ಓಕೆ, ಮೂವೀಸ್ಗೆ ಹೋದರೆ ಸೆಲೆಕ್ಟೆಡ್ ಎಲ್ಲ, ತುಂಬ ಜಾಸ್ತಿ ಏನೂ ಇಲ್ಲ, ಎಲ್ಲ ತುಂಬ ಸೆಲೆಕ್ಟೆಡ್ ಇದ್ದಾವೆ. ಸೊ ಅದಾದಮೇಲೆ ಕಿಡ್ಸು, ಕಾರ್ಟೂನು, ಕುರಾನ್ ಬೇರೆ ಇದೆ, Qatar Airways connected, pair device, phone ಇಲ್ಲಿ ಸ್ಕ್ರೀನ್ ಮಿರರಿಂಗ್ ಮಾಡ್ಕೋಬೋದು. ನಮ್ಮಪ್ಪ ಅಲ್ಲೇ ಪಿಕ್ಚರ್ ನೋಡ್ತಾವ್ರೆ ಕೂತ್ಕೊಂಡು. ಸೋಕಿ ನೋಡಿ, ಸೋಕಿ ಹಿಂಗಿದೆ ಬಾ, ಚೆನ್ನಾಗಿಲ್ವಾ? ಇಡ್ಲಿ, ವಡೆ, ಉಪ್ಪಿಟ್ಟು, ಇಲ್ಲೊಂದು ಸ್ವಲ್ಪ ಫ್ರೂಟ್ ಸಲಾಡು, ಇದು ಎಗ್ರೂಟು, ಕ್ರೊಸೆಂಟೋ ಕೊಟ್ಟಿದ್ರು, ಅದೊಂದು ಜ್ಯೂಸು ಇದು. ಸೊ ಇವತ್ತು ಫಸ್ಟು ಟ್ರಾನ್ಸಿಟ್ಗೆ ನಮಗೆ ದೋಹಾಗೆ ಬಂದಿದ್ದೀವಿ. ಕತಾರ್ ಏರ್ಪೋರ್ಟಲ್ಲಿದ್ದೀವಿ. ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀವಿ ಟ್ರಾನ್ಸ್ಫರ್ಸ್ಗೆ. ನಡ್ಕೊಂಡು ಹೋಗಿ ಆಮೇಲೆ ನೆಕ್ಸ್ಟಲ್ಲಿ ಮತ್ತೆ ಎಲ್ಲ ಇದು ಮಾಡಿಕೊಂಡು ಮತ್ತೆ ಕೂತ್ಕೋಬೇಕು. ಸೊ ಇದು ಕತಾರ್ ಏರ್ಪೋರ್ಟ್, ಇದು ಕತಾರ್ ಏರ್ಪೋರ್ಟ್ ಸಖತ್ತಾಗೈತೆ. ವಾವ್, ನೋಡಿ ಬರೀ ಎಣ್ಣೆ ಅಂಗಡಿನೇ ಐತೆ. Qatar duty free, Qatar duty free ಬಿಟ್ಟರೆ ಏನು ಕಾಣಿಸ್ತಾನೆ ಇಲ್ಲ ಇಲ್ಲಿ. ಬರೀ ಎಲ್ಲ ಬಿಗ್ ಬ್ರ್ಯಾಂಡ್ಸ್ಗಳಿದಾವೆ ಅಷ್ಟೇ. ಏನು ನೀವು ಇದನ್ನ ನೋಡಲೇಬೇಕು. ಕಾರ್ ನೋಡಿ, what a car, crazy car. ಇಲ್ಲಿ ನೋಡಿ, ಡುಕಾಟಿದೊಂದು ಬೈಕ್ ನಿಂತಿದೆ, ಆ ಕಡೆ ಒಂದು ಮರ್ಸಿಡಿ ಬೆನ್ಸ್ ನಿಂತಿದೆ. ಯಾವ್ದಿದು? ಮಿಕ್ಲರೆನ್. ಏನ್ ಕಾರ್ಗಳು ಇದು, ಮಸ್ತಾಗೈತೆ.
Armstrong
ಇಲ್ಲಿ ನೋಡಿ ಮೆಟ್ರೋ ಲೈನ್ ಇದೆ ಇಲ್ಲಿ, metro
metro line ನೋಡಿ, metro metro
inbuilt metro. Metro ಅಲ್ಲ ಕಣಪ್ಪ, ಇದಕ್ಕೆ ಫ್ಲೈ ಇದು ಇದಕ್ಕೆ ಹೋಗೋಕ್ಕೆ, ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ.
ಅದಕ್ಕೆ
ಹೌದು, ಸ್ಟವ್ ಸೌ ನೋಡಿಲ್ಲಿ ಪ್ಲಾಟ್ಫಾರ್ಮ್ಸ್ಗೆ ಹೋಗೋಕ್ಕೆ.
ಇಲ್ಲ.
ಹೌದು
C14 C65
ಹೌದು, ಪ್ಲಾಟ್ಫಾರ್ಮ್ಸ್ಗೆ ಹೋಗೋಕ್ಕೆ ಮೆಟ್ರೋ.
C40.
Crazy ಗುರು.
Please stand clear. The doors are opening.
Gates 6 C14 to 665 ಇಲ್ಲಿ. ಸೊ ನಾವು ಇವಾಗ ಟ್ರೈನಲ್ಲಿ ಹೋಗ್ಬೇಕು. ಓ ಹೋ ಹೋ,
ಕೂತ್ಕೊಳ್ಳಿ, ಇಲ್ವಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಲ್ಲೊಂದು
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೋಗಿ ಅಂಕಲ್, ಕೂತ್ಕೊಳ್ಳಿ ಅಂಕಲ್. ಇಲ್ಲಿ ನೋಡಿ ನಾವು ಅಪ್ಪ ಇನ್ನೂ ಹೋಗುತ್ತಪ್ಪ ಟ್ರೈನ್ ಅದು ಮುಂದಕ್ಕೆ.
ಇಲ್ಲ,
ಹ್ಞೂ,
ಹಿಂಗೆ ಹೋಯ್ತದೆ.
ಹ್ಞೂ ನೋಡಿಲಿ, ಇನ್ನೂ ಟ್ರ್ಯಾಕ್ ಇದೆ. ಯಾರು ಗೈಡ್ ಮಾಡೋಕ್ಕೂ ಇಲ್ವಲ್ಲ ನಮಗೆ. ನೋಡಿ, ನಡೆಯೋ ಅವಶ್ಯಕತೆ ಇಲ್ಲ. ನೋಡಿ ಟ್ರೈನ್ ಐತೆ, ಇಲ್ಲಿ ಡ್ರಾಪ್ ಮಾಡ್ತು. ಇಲ್ಲಿಂದ ಮತ್ತೆ 2 ಫ್ಲೋರ್ ಕೆಳಗಿಳಿಬೇಕಂತೆ ನಮ್ದಕ್ಕೆ. ಲಿಫ್ಟಲ್ಲಿ ಇಳಿಯೋದು. ಓಕೆ, ಏನು ಟೆಕ್ನಾಲಜಿ ಅಪ್ಪ. ಬಟ್ ಏನಂದ್ರೆ ಹೆವಿ ಕನ್ಫ್ಯೂಷನು, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು, ಏನು ಗೊತ್ತಾಗಲ್ಲ ತಲೆಬುಡ. ಟ್ರೈನ್ ಐತೆ, ಟ್ರೈನ್ ಹತ್ಕೊಂಬರ್ಬೇಕು, ಟ್ರೈನ್ ಎಲ್ಲಿ ನಿಲ್ಸುತ್ತೆ ಗೊತ್ತಿಲ್ಲ, ಹತ್ಕೊಂಬರ್ಬೇಕು ಸೀದಾ. ಆಮೇಲೆ ಕೇಳ್ಕೊಂಡು ಇಳಿಬೇಕು. ಇವಾಗ ನಮ್ಮದು C42, ನಾವೆಲ್ಲಿ C1 ಇದ್ದಿದ್ದು 42 ಇಳಿತಾ ಇದ್ದೀವಿ. ಮತ್ತೆ ಇವಾಗ ಕೆಳಗಡೆ ಇಳಿಬೇಕು, ಆಮೇಲೆ ಮತ್ತೆ ಅಲ್ಲಿ ಹೋಗಿ ನಿಂತ್ಕೋಬೇಕು. Full confusion. ಅಪ್ಪ ಹೆಂಗಿತ್ತು ಇಲ್ಲಿ ತನಕ, ಕತಾರ್ ತನಕ?
ಕೂತು ಕೂತು ಸಾಕಾಗಿದೆ ಅವಾಗ.
ಕೂತ್ ಕೂತ್ ನಮ್ಮ ಅಪ್ಪನ ಕುಂಡಿನಾಗ ಬಂದಿದ್ದೆ. ಹೆಂಗೈತೆ ಏರ್ಪೋರ್ಟ್, quatar airport?
ಚೆನ್ನಾಗಿದೆ ಕತಾರ್, ಸಖತ್ ದೊಡ್ಡದಿದೆ. ಭಯಂಕರ
ನಮ್ಮ ಬೆಂಗಳೂರಿಗಿಂತ ದೊಡ್ಡದಿದೆ ಇದು.
ಸಖತ್ ದೊಡ್ಡದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲ ಕತಾರ್.
ಇವಾಗ ಕೂತ್ಕೊಂಡಿದೀವಿ. ನಮ್ಮದು ಫ್ಲೈಟು ಇಲ್ಲಿದು ಟೈಮ್ಗೆ 9:30, ಇವಾಗಿನ್ನ 7:45. ಸೊ 9:30 ಫ್ಲೈಟು ಅಂದರೆ ನಾವು ಒಂದು 8 ಗಂಟೆಗೆ ಒಳಗೆ ಹೋಗ್ತೀವಿ. ಮತ್ತೆ ಇಲ್ಲಿಂದ ನಮಗೆ 6 ಅವರ್ ಜರ್ನಿ. ಸೊ ಮತ್ತೆ 6 ಅವರ್ ಆದಮೇಲೆ ವೀಡಿಯೋದಲ್ಲಿ ಸಿಗ್ತೀನಿ. 6 ಅವರ್ ಜರ್ನಿ ಏನಿರಲ್ಲ ಫ್ಲೈಟಲ್ಲಿ ಹಿಂಸೆ ಕೂತ್ಕೊಳ್ಳೋದಕ್ಕೆ. ಅಯ್ಯೋ ಅಯ್ಯೋ, ಚಿಕ್ಕ ಚಿಕ್ಕ ಸೀಟ್ ಅಲ್ವಾ, ಕೂತ್ಕೊಳ್ಳೋಕೆ ಕಷ್ಟ. ಮತ್ತು ಫುಡ್ಡೆಲ್ಲ ಇದೆ, ಏನು ತೊಂದರೆ ಇಲ್ಲ. ಸೊ ಇವಾಗ 6 ಅವರ್ಸ್ ಮತ್ತೆ ಟ್ರಾವೆಲ್ ಮಾಡಿ ನಾಳೆಯಿಂದ ನಾವು Paris ನ ಎಕ್ಸ್ಪ್ಲೋರ್ ಮಾಡೋಣ. ನಮ್ಮ ಅಪ್ಪ ಫ್ಲೈಟಲ್ಲಿ ವಿಸ್ಕಿ ಹೊಡಿತಾವ್ರೆ, ಫಾರಿನ್ ವಿಸ್ಕಿ. ಕೊನೆಗೂ ಎಣ್ಣೆ ಸಿಕ್ತು. quatar airways ಅಲ್ಲಿ ವೈನು ವಿಸ್ಕಿ ಎಲ್ಲ ಸಿಗ್ತದೆ. ನಾನು ಕೋಕೋ ಕೋಲಾ, ಒಳ್ಳೆ ಹುಡುಗಿ ನಾನು. ಅಪ್ಪ ಹೆಂಗೈತಪ್ಪ quatar airways? ಕತ್ತೆ ತರ ಐತಾ? quatar airways ಕತ್ತೆ ತರ ಇದೆಯಂತೆ. ಸೀಟು ತುಂಬಾ ಚಿಕ್ಕದು, ಬೇರೆ ಎಲ್ಲ ಚೆನ್ನಾಗಿದೆ. ಸೀಟು ವಿಪರೀತ ಚಿಕ್ಕದು, ಕೂತ್ಕೊಳಕ್ ಕಷ್ಟ. 6 ಅವರ್ 3 ಅವರ್ ಎಲ್ಲ ಕಷ್ಟ ಇಲ್ಲಿ ಕೂರೋದು. ಹೆಂಗೈತೆ ಸೀಟು?
ಕತ್ತೆ. ಆ ಬೋಳಿ ಮಗ ಏವಿಯೇಷನ್ ಮಿನಿಸ್ಟ್ರಿಗೆ ಮೆಸೇಜ್ ಮಾಡ್ತೀನಿ, ಕಚಡ ನನ್ನ ಮಕ್ಕಳ ಫ್ಲೈಟಲ್ಲಿ ಸ್ಲೀಪರ್ ಸೀಟ್ ಮಾಡ್ರು ಅಂತ. ಅಂದ್ರೆ ಅಂಬಾನಿಗೆ ಹೇಳ್ತೀನಿ, ಕಿಂಗ್ ಇವನು ಇದನ್ನ ತಗೊಂಡವನೆ, ಏರ್ ಇಂಡಿಯಾ ತಗೊಂಡವನೆ, ಫಸ್ಟ್ ನೀನೇ ಫ್ಲೈಟಲ್ಲಿ ಸ್ಲೀಪರ್ ಸೀಟ್ ಮಾಡೋ ಮಾರಾಯ ಅಂತ.
ನಮ್ಮ ಅಪ್ಪನ್ಗೆ ಅಂಡು ಸಾಲ್ತಾ ಇಲ್ಲ ಅಂತ ಒದ್ದಾಡ್ತವ್ರೆ.
ಇಂತೆಲ್ಲ ಕೂತು ಕೂತು ಬೆನ್ನು ನೋಡ್ತದ್ರಿ, ಏರ್ಪೋರ್ಟ್ ಬಂದಿದ್ದ ಎಷ್ಟೊತ್ತು ಅಂತ ಕೂತ್ಕೋತೀರ ತಮಾಷೆನ.
BMTC bus ಚೆನ್ನಾಗಿದೆ ಅಲ್ಲ? ಈ ಸೀಟ್ ಹೆಂಗಿದೆ? ರಾಜಹಂಸ ಸೀಟಾ?
ಕಚಡ ಪುಷ್ ಬ್ಯಾಕ್ ಇಲ್ಲ, ಪುಷ್ ಬ್ಯಾಕ್ ಇಲ್ಲ, ಕುಷನ್ ಇಲ್ಲ.
ಚಿಕ್ಕದಲ್ಲಿ ಬೊಬ್ಬೆ ಬಂದ್ಬಿಟ್ಟೈತೆ ನಮ್ಮ ಅಪ್ಪಂಗೆ.
ಓ, ಈಗ ಬಾಬೆ ಬರ್ದೇ ಇದ್ರೆ ಪರವಾಗಿಲ್ಲ, ಬಂದ್ಬಿಟ್ರೆ ಅಷ್ಟಕ್ಕೆ ಹೋಯ್ತಾನೆ. ಕಂಟ್ರೋಲ್ ಮಾಡಿದೀನಿ, ಬಂದ್ಬಿಟ್ರೆ ಗೋವಿಂದ.
ಅಯ್ಯೋ, ಇವಾಗ ನೀರ್ ನೋಡಿ ಹೆಂಗ್ ಕೊಟ್ಟವ್ರೆ, ನೀರ್ ಹೆಂಗಿದೆ.
ಸಂಜೆಗೆ ಒಳ್ಳೆ ಒಂದು ಪೆಗ್ಗು ವಿಸ್ಕಿ ಕೊಟ್ರು, ಕುಡ್ದೆ. ಇಲ್ಲ ಯಾವ್ದೋ ವಿಸ್ಕಿ ಕೊಟ್ರು, ಕುಡ್ದೆ.
ಇವಾಗ ಊಟ ಬರ್ತಾ ಇದೆ, ಊಟ ತಿನ್ಬಿಟ್ಟು ಮಲಿಕೊಳ್ಳೋದು.
ರಾತ್ರಿ ಎಲ್ಲ ನಿದ್ದೆ ಇಲ್ಲ.
Welcome to Paris. ಅಬ್ಬಾ, ಕೊನೆಗೂ 6.5 ಅವರ್ ಜರ್ನಿ ಮಾಡ್ಕೊಂಡು ಎಲ್ಲ ನೋಸ್ಕೊಂಡು ಪ್ಯಾರಿಸ್ಗೆ ಲೆಗ್ ಮಡಗಿದೀವಿ. ಕ್ಲೈಮೇಟ್ ಸಖತ್ತಾಗೈತೆ. ಏರ್ಪೋರ್ಟ್ ನೋಡಿ ಹೆಂಗೈತೆ ನೋಡಿ. ಎಲ್ಲ ಹೋಗ್ತಾ ಇದ್ದೀವಿ. ಬ್ಯಾಗೇಜ್ ಇಸ್ಕೋಬೇಕು, ತಗೋಬೇಕು, ಎಲ್ಲ ಮಾಡ್ಕೊಂಡು ಹೋಗೋಣ. ನಾಳೆಯಿಂದ ರೋಡ್ಸ್ ಹೊಡಿಯೋಕೆ ಶುರು ಮಾಡ್ತೀವಿ. ಸೊ ಇವತ್ತು ರೂಮು ಎಲ್ಲ ಅಲಾಟ್ಮೆಂಟ್ ಎಲ್ಲ ತೋರಿಸ್ತೀನಿ, ಬನ್ನಿ. ಸೊ ಯಾರಿದ್ದಾರೆ ನೋಡಿ, ನಾನು ಹೇಳಿದೆ ನಿಮಗೆ flying passport ಅವ್ರ ಜೊತೆ ಹೋಗ್ತಾ ಇದ್ದೀನಿ ಅಂತ. So who is here? See here. Hi Asha ಅವರೇ, ಹಾಯ್ ಹಾಯ್. ಎಸ್, ಸೊ ಆಶಾ ಅವರು ಇದ್ದಾರೆ, ಕಿರಣ್ ಅವರು ಲೇಟಾಗಿ ಜಾಯ್ನ್ ಆಗ್ತಾರೆ. ಸೊ flying passport ಟೀಮ್ ಕಡೆಯಿಂದ Europe trip ನಾವು ಮಾಡ್ತಾ ಇರೋದು. ಎಲ್ಲ ಬಂದಾಯ್ತು, ಫುಲ್ ಟೀಮ್.
ಎಲ್ಲರೂ ನಿಜವಾಗ್ಲೂ ಫ್ರೆಶ್ ಆಗಿದ್ದೀರಾ? ಸೊ ಹೇಗಿತ್ತು ಜರ್ನಿ? ಹೇಗಿತ್ತು? How was the flight journey, first of all?
Super.
Drinks ಎಲ್ಲ ಕೊಟ್ರ? ಎಣ್ಣೆ ಹೊಡೆದ್ರ ಚೆನ್ನಾಗಿ? ಅದು ಇಂಪಾರ್ಟೆಂಟ್. ಯಾರು ಹೊಡೆದಿಲ್ವಾ?
ಏ, ಹೊಡೆದ್ವಿ ಹೊಡೆದ್ವಿ.
ವಾ, ಯುರೋಪ್ ಬಂದ್ರೆ ಎಣ್ಣೆ ಹೊಡಿಲೇಬೇಕಪ್ಪ.
ಸಖತ್ತಾಗೈತೆಲ್ಲ ರೋಡು.
ಹಾಂ, ರೋಡ್ ಸೂಪರ್ ಆಗಿದೆ. ಲೈನ್ ಡಿಸಿಪ್ಲಿನ್ ಕ್ರಾಸ್ ಮಾಡೋದು.
ಹಾಂ, ಲೈನ್ ಡಿಸಿಪ್ಲಿನ್ ಫಾಲೋ ಮಾಡಿಲ್ಲ ಅಂದ್ರೆ ಹಿಂದೆ ಸೈರನ್ ನೋಡ್ಕೊಂಡ್ ಬರ್ತಾರೆ ಪೊಲೀಸಲ್ಲೆಲ್ಲ. ನಮ್ಮ ಇಂಡಿಯಾ ಥರ ಅಲ್ಲ ಇಲ್ಲಿ.
ಲೈನ್ ಡಿಸಿಪ್ಲಿನ್
ಅಷ್ಟೇ ಸ್ಪೀಡು, ಅಷ್ಟರಲ್ಲೇ ಇರಬೇಕು.
ಹಾಂ, ಅಷ್ಟೇ ಸ್ಪೀಡು, ಅಷ್ಟೇ ಅಷ್ಟೇ ಸ್ಪೀಡು, ಅಷ್ಟೇ.
ನೋಡಿ ಎಷ್ಟು ನೀಟಾಗಿ ಹೋಯ್ತಾರೆ.
ಬಸ್ ಲೈನೇ ಸೆಂಟ್ರ್.
ಅಷ್ಟೇ. ಇದು world largest football stadium ಅಂತೆ ನೋಡಿ.
So we've just come off the main road. We'll be getting off this road. And we've come from the airport.
ಇಲ್ಲಿ ನೋಡಿ
We are still out on the outskirts of Paris. So tomorrow you will get a chance to go into Paris.
stadium
We are just about maybe 15-20 minutes away.
ನೋಡಿ.
But we are all on the outskirts of the city of Paris.
Bikes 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 bike bikes bikes.
Paris is very small. So you'll see a little bit of the external part of Paris before we go into Paris tomorrow morning.
Crazy. ಹೊಡಿ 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 ಹೊಡಿ.
But the guys on the outside is known as a suburb or a banlieue. So this particular thing where we are staying is Saint Ouen. We are staying at a hotel called Tribe.
Wait, ಇನ್ನೊಂದು.
And if you look to your left, that's the highest point which you see here in the north side of Paris. Do you see the church?
Yes, ಚರ್ಚಲ್ಲಿದೆ.
ಮುಂದೆ.
This is the Church of the Sacré-Cœur, which is the Sacred Heart Church. One of the not very old. It's not as old as the Notre Dame, which is a very nice cathedral. But this particular church is from the 1900s. And it's one of the most notorious places because the nightlife is right next to this particular church.
1900s ಅಲ್ಲಿರೋ church ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು.
This is the area of Montmartre.
Metro ನೋಡು, metro.
So Paris has got a lot of nightlife, and
metro.
Bullet train,
you may have heard of Paris being called the city of lights.
ಅಲ್ಲ, metro.
Bullet train ಅದು, bullet train ಅದು.
So it is La Ville Lumière, which is the city of lights. And in the nighttime, of course, the city looks really
hi ಅಪ್ಪ, ಎಂತ ಅದು ಅಂದರೆ ನಿನ್ನೆಯಿಂದ ಸ್ನಾನ ಮಾಡಿರ್ಲಿಲ್ವಾ? ರೂಮಿಗೆ ಬಂದ ತಕ್ಷಣ ಫಸ್ಟು ಸ್ನಾನ ಮಾಡಿಕೊಂಡು ಇವಾಗ ನಾನು ರೂಮ್ ತೋರಿಸ್ತೀನಿ. ಸೊ ಇವತ್ತು ಇಲ್ಲಿಗೆ ವೈಂಡ್ ಅಪ್ಪು. ನಾಳೆಯಿಂದ ನಾವು ಓಡಾಡೋದಕ್ಕೆ ಶುರು ಮಾಡ್ತೀವಿ. ಸೊ ಇವತ್ತು ನಿಮಗೆ ನಾನು ರೂಮ್ ತೋರಿಸ್ತೀನಿ. ಎಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ ಆಲ್ರೆಡಿ, ಯಾಕಂದರೆ ಸ್ನಾನ ಮಾಡ್ಕೋಬೇಕಿತ್ತು ಅರ್ಜೆಂಟು. ಸೊ ಎಲ್ಲ ತೋರಿಸ್ಬಿಡ್ತೀನಿ, ಒಂದ್ಸತಿ ರೂಮ್ ನೋಡ್ಕೊಳ್ಳಿ. ಆಮೇಲೆ ನಾಳೆಯಿಂದ ಎಕ್ಸ್ಪ್ಲೋರೇಷನ್ ಶುರು ಮಾಡೋಣ. ಸೊ ನೋಡಿ, ಇದೇ ರೂಮು. ಎರಡು ಸ್ಪ್ಲಿಟ್ ಬೆಡ್ ಇರುತ್ತೆ, ಆರಾಮಾಗಿ ಮಲ್ಕೊಳ್ಳೋದಕ್ಕೆ. TV ಇದೆ. ನಮ್ಮ ಲಗೇಜ್ ಎಲ್ಲ ಬಿಟ್ಟಾಕಿ. ಇಲ್ಲಿ ನೋಡಿ ರೂಮು, ಈ ಕಡೆ ಬಾತ್ರೂಮು. ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಇದು ನಮ್ಮ ರೂಮಿನ ಸೆಟಪ್ಪು. ಜೊತೆಗೆ ನೋಡಿ, ನೀವು ಯೂನಿವರ್ಸಲ್ ಅಡಾಪ್ಟರ್ ತರಬೇಕು. ನಮ್ಮ ಪಿನ್ಗಳಾಗಲ್ಲ. ಯೂನಿವರ್ಸಲ್ ಅಡಾಪ್ಟರ್ ಇದ್ರೆ ಮಾತ್ರ ನಾವು ಚಾರ್ಜಿಂಗ್ಗೆ ಕನೆಕ್ಟ್ ಮಾಡ್ಕೊಳಕ್ಕಾಗೋದು, ಇಲ್ಲ ಅಂದರೆ ಆಗಲ್ಲ. ಇದೊಂದು ಸಮಸ್ಯೆ ಯುರೋಪಲ್ಲಿ, ಓಕೆನಾ? ಯೂನಿವರ್ಸಲ್ ಅಡಾಪ್ಟರ್ ಇರಬೇಕು, ಇದಿದ್ರೆ ಮಾತ್ರ ಚಾರ್ಜಿಂಗ್ ಆಗೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.